Hosanagara ಕೊಡಚಾದ್ರಿ ಕಾಲೇಜಿನ ಜಾನಪದ ಉತ್ಸವಕ್ಕೆ ಹೊಸ ಆಯಾಮ ಅಂಟಿಗೆ ಪಂಟಿಗೆಯಿಂದ ಉದ್ಘಾಟನೆ. ಸಂಕ್ರಾಂತಿ, ಯುಗಾದಿ, ದೀಪಾವಳಿ ಆಚರಣೆ ಮೂಲಕ ಜಾನಪದ ಸಾಂಸ್ಕೃತಿಕ ಲೋಕಕ್ಕೆ ಚಾಲನೆ ಜೊತೆಗೆ ಆಹಾರ ಮೇಳದ ಸಾಥ್. ಹೊಸನಗರ. ಹೊಸನಗರ ಪಟ್ಟಣದ ಕೊಡಚಾದ್ರಿ ಪ್ರಥಮ ದರ್ಜೆ ಕಾಲೇಜಿನ ವಿದ್ಯಾರ್ಥಿಗಳು 2025ರ ಜಾನಪದ ಸಾಂಸ್ಕೃತಿಕ ಉತ್ಸವಕ್ಕೆ ವಿನೂತನ ಮಾದರಿ ಚಾಲನೆ ನೀಡುವ ಮೂಲಕ ಜಾನಪದ ಹಬ್ಬಕ್ಕೆ ಮೆರುಗು ನೀಡಿದರು. ಕಾಲೇಜಿನ ವಿದ್ಯಾರ್ಥಿಗಳ ಆಕರ್ಷಕ ವರ್ಣರಂಜಿತ ಉಡುಗೆ ತೊಡುಗೆಗಳ ಮೂಲಕ ಪಟ್ಟಣದ ಶ್ರೀ ಗಂಗಾಧರೇಶ್ವರ ದೇವಸ್ಥಾನದವರೆಗೂ ಸುಡು ಬಿಸಿಲಿನಲ್ಲಿ ಮೆರವಣಿಗೆ ಮೂಲಕ ಸಾಗಿ ಪುನಃ ಕಾಲೇಜಿಗೆ ತೆರಳಿದಾಗ ಕಾಲೇಜಿನ ಬಾಗಿಲು ಮುಚ್ಚಿತ್ತು. ಜಾನಪದ ಉತ್ಸವ ಚಾಲನೆ ಮಾಡುವ ಮೊದಲು ಅನಾದಿ ಕಾಲದ ಅಂಟಿಗೆ ಪಂಟಿಗೆ ಪ್ರದರ್ಶನದ ಮೂಲಕ ಬಾಗಿಲು ತೆಗೆಸಿ ದೀಪ ಬೆಳಗಿಸಿ ಜಾನಪದ ಉತ್ಸವಕ್ಕೆ ಚಾಲನೆ ನೀಡಲಾಯಿತು. ವೇದಿಕೆಯನ್ನು ಅಲಂಕರಿಸಿದ ಕಾಲೇಜ್ ಅಭಿವೃದ್ಧಿ ಸಮಿತಿಯ ಎಸ್ಎನ್ ರಾಜಮೂರ್ತಿ, ಧರ್ಮರಾವ್, ಡಾಕ್ಟರ್ ಕವಿತಾ ಪ್ರವೀಣ್, ಉಪನ್ಯಾಸಕ ವೃಂದದ ಡಾಕ್ಟರ್ ಕೆಎಸ್ ಮೇದಿನಿ, ಪ್ರತಿಮಾ, ಡಾಕ್ಟರ್ ಪ್ರಭಾಕರ್ ರಾವ್, ಡಾಕ್ಟರ್ ಶ್ರೀಪತಿ ಹಳಗುಂದ್, ಲೋಕೇಶಪ್ಪ, ಮಂಜುನಾಥ್, ಶ್ರೀನಿವಾಸ್, ಸುಬ್ರಹ್ಮಣ್ಯ ಮೊದಲಾದವರ ವೇದಿಕೆ ಅಲಂಕರಿಸಿದ್ರು. ಪ್ರಾಚಾರ್ಯ ಡಾಕ್ಟರ್ ಉಮೇಶ್ ಮಾತನಾಡಿ, ನಮ್ಮ ಜಾನಪದ ಕಲೆ ಪರಂಪರೆಗಳು ನಮ್ಮ ಸಂಸ್ಕೃತಿಯ ದರ್ಪಣಗಳಾಗಿದ್ದು, ಜಾನಪದ ಸಂಪತ್ತುಗಳನ್ನು ಉಳಿಸಿ ಬೆಳೆಸುವ ಕಾರ್ಯವನ್ನು ಇಂದಿನ ಪೀಳಿಗೆಯವರು ಮುಂದಿನ ತಲೆಮಾರಿಗೆ ಧಾರೆ ಎರೆಯಬೇಕೆಂದರು. ಕುಮಾರಿ ವಿಭಾ ಪ್ರಾರ್ಥಿಸಿದ್ರು. ಶ್ರೀಮತಿ ಪ್ರತಿಮಾ ಸ್ವಾಗತಿಸಿದ್ರು. ರಕ್ಷಿತಾ ಕಾರ್ಯಕ್ರಮವನ್ನು ನಿರೂಪಿಸಿದ್ರು. ರವಿಕುಮಾರ್ ವಂದಿಸಿದ್ರು. ಜಾನಪದ ಉತ್ಸವದೊಂದಿಗೆ ಯಶಸ್ವಿ ಆಹಾರ ಮೇಳ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. Bureau report Udupi S Sadananda, Kanaka TV, Hosanagara.
Kanaka TV Kannada ಸುದ್ದಿ ನಿಮ್ಮದು, ಧ್ವನಿ ನಮ್ಮದು. ನಿಮ್ಮ ಯಾವುದೇ ಸುದ್ದಿ ಹಾಗೂ ಜಾಹೀರಾತು ನೀಡಲು ಹಾಗೂ ರಾಜ್ಯಾದ್ಯಂತ ಪ್ರತಿ ಜಿಲ್ಲೆ ಹಾಗೂ ತಾಲೂಕಾ ಭಾಗದಲ್ಲಿ ಮಹಿಳೆಯರು ಹಾಗೂ ಪುರುಷರು ಬೇಕಾಗಿದ್ದಾರೆ. ಆಸಕ್ತರು ಕೂಡಲೇ ಕರೆ ಮಾಡಿ 9380661853.
ಸ್ವಾಮಿಗೆ ಬೆಳಗಿದಾರತಿಯ. ಸ್ವಾಮಿ ತುಳಸವನ ಗುರು ಪೂಜೆಗಾಗೋ ಗಂಟೆ ನುಡಿದಾವೋ ಗಗನಕ್ಕೆ. ಎತ್ತಿದರತಿಯ ಸ್ವಾಮಿಗೆ ಬೆಳಗಿದಾರತಿಯ. ಆದಿಡಕ್ಕಿಯ ತೇದಿಡೆ ಗಂಧವ ಮಲ್ಲಿಟ್ಟ ಮಗ್ಗೆ ನೆರೆದೀಡೆ. ಎತ್ತಿದರತಿಯ ಸ್ವಾಮಿಗೆ ಬೆಳಗಿದಾರತಿಯ. ಮಲ್ಲಿಟ್ಟ ಮಗ್ಗೆ ನೆರೆದೀಡೆ ತಾಯಮ್ಮ ಹಣ್ಣಿಟ್ಟ ಕಾಯ ಒಡೆದೀಡೆ.
ಎತ್ತಿದರತಿಯ ಸ್ವಾಮಿಗೆ ಬೆಳಗಿದರತಿಯ. ಹಣ್ಣಿಟ್ಟ ಕಾಯ ಒಡೆದಿಡೆ ತಾಯಮ್ಮ ಕರ್ಪೂರದಾರತಿಯ ಬೆಳಗ್ಯಾರೋ. ಎತ್ತಿದರತಿಯ ಸ್ವಾಮಿಗೆ ಬೆಳಗಿದರತಿಯ. ಕರ್ಪೂರದಾರತಿಯ ಬೆಳಗ್ಯಾರೋ ತಾಯಮ್ಮ ಹತ್ತು ಬೆರಳನ್ನು ಶರಣೆಂದು. ಎತ್ತಿದರತಿಯ ಸ್ವಾಮಿಗೆ ಬೆಳಗಿದರತಿಯ. ಎಣ್ಣೆಲಿ ಹುಟ್ಟೋಳೆ, ಎಣ್ಣೆಲಿ ಬೆಳೆಯೋಳೆ, ಎಣ್ಣೆಲಿ ಕಣ್ಣ ಬಳಿಯೋಳೆ. ಎತ್ತಿದರತಿಯ ಸ್ವಾಮಿಗೆ ಬೆಳಗಿದರತಿಯ. ಎಣ್ಣೆಲಿ ಕಣ್ಣ ಬಳಿಯೋಳೆ ಜೊತಮ ತಾಯಿ ಸಂತೋಷಲಿಗ ಸಖಿಬಾಲ. ಎತ್ತಿದರತಿಯ ಸ್ವಾಮಿಗೆ ಬೆಳಗಿದರತಿಯ. ಹತ್ತಿಲಿ ಹುಟ್ಟೋಳೆ, ಹತ್ತಿಲಿ ಬೆಳೆಯೋಳೆ, ಹತ್ತಿಲಿ ಕಣ್ಣ ಬಳಿಯೋಳೆ. ಎತ್ತಿದರತಿಯ ಸ್ವಾಮಿಗೆ ಬೆಳಗಿದರತಿಯ. ಹತ್ತಿಲಿ ಕಣ್ಣ ಬಳಿಯೋಳೆ ಜೋತಮ ತಾಯಿ ಸಂತೋಷಲಿಗ ಸಖಿಬಾಲ. ಎತ್ತಿದರತಿಯ ಸ್ವಾಮಿಗೆ ಬೆಳಗಿದರತಿಯ. ಚಿನ್ನದಟ್ಟಾಕೆ ರನ್ನದ ಎಣಿಚಾಚಿ ಬಣ್ಣದ ಕೊಡವ ಬಾಯ್ ಬಿಚ್ಚಿ. ಎತ್ತಿದರತಿಯ ಸ್ವಾಮಿಗೆ ಬೆಳಗಿದರತಿಯ. ಬಣ್ಣದ ಕೊಡವ ಬಾಯ್ ಬಿಚ್ಚಿ ತಾಯಮ್ಮ ಜ್ಯೋತಿಗೆ ಸೇರೆಣ್ಣೆ ಎರೆದ. ಎತ್ತಿದರತಿಯ ಸ್ವಾಮಿಗೆ ಬೆಳಗಿದರತಿಯ. ಎಣ್ಣೆ ಎರೆಯೋಕೆ ಬಾಲೆ ಬಿಡೋದಿಲ್ಲ, ನಾ ಹೆಂಗ ಎಣ್ಣೆ ಎರೆಯಾಲಿ. ಎತ್ತಿದರತಿಯ ಸ್ವಾಮಿಗೆ ಬೆಳಗಿದರತಿಯ. ಬಾಲೆ ಬಿಡದಿದ್ದರೆ ರಾಯರ ಕೈಕೋಡೆ, ಬಾಳೆ ಹಣ್ಣನ್ನ ಸುಲಕೋಡೆ. ಎತ್ತಿದರತಿಯ ಸ್ವಾಮಿಗೆ ಬೆಳಗಿದರತಿಯ. ಅಷ್ಟೆಂಬ ಮಾತಾ ಕೇಳ್ಯಾರು ತಾಯಮ್ಮ ಜ್ಯೋತಿಗೆ ಸೇರೆಣ್ಣೆ ಎರೆದಾರೋ. ಎತ್ತಿದರತಿಯ ಸ್ವಾಮಿಗೆ ಬೆಳಗಿದರತಿಯ. ಎತ್ತಿದರತಿಯ ಸ್ವಾಮಿಗೆ ಬೆಳಗಿದರತಿಯ.
ಮುಖಂಡರು, ವಿದ್ಯಾರ್ಥಿ ಮುಖಂಡರಾದ ಆದಿತ್ಯ ಮನೆಯ ಯಜಮಾನರಾದ ಪ್ರಾಂಶುಪಾಲರಿಗೆ ದೀಪವನ್ನು ಹಸ್ತಾಂತರಿಸ್ತಿದ್ದಾರೆ. ಪರಂಪರೆ ಇಲ್ಲ ಅನ್ನುವ ಈ ಹೊತ್ತಿಗೆ ನಮ್ಮ ವಿದ್ಯಾರ್ಥಿಗಳು ಒಂದು ಪರಂಪರೆಯ ಕೊಂಡಿಯನ್ನು ಉಳಿಸ್ಕೊಂಡಿರೋದಕ್ಕೆ ಸಾಕ್ಷಿಯಾಗಿದ್ದಾರೆ. ಜ್ಯೋತಿಯಿಂದ ಜ್ಯೋತಿ, ದೀಪದಿಂದ ದೀಪ ಹಚ್ಚಬೇಕಾಗಿದೆ. ಆ ಕಾರಣಕ್ಕೆ ಸಾಂಸ್ಕೃತಿಕ ಸಂಘದ ಸಂಚಾಲಕರು ಮತ್ತು ಸಲಹಾ ಸಮಿತಿಯವರಿಗೆ ಅನಂತನಂತ ಧನ್ಯವಾದಗಳು. ನಮ್ಮ ವಿದ್ಯಾರ್ಥಿಗಳು ಬಹಳ ಆಸಕ್ತಿಯಿಂದ ಭಾಗವಹಿಸ್ತಿದ್ದಾರೆ. ಅವರಿಗೂ ಸಹ ವಿಶೇಷವಾಗಿ ಪ್ರಾಧ್ಯಾಪಕ ಮಿತ್ರರು ಒಬ್ಬೊಬ್ಬರು ಒಂದೊಂದು ಥರದ ಸಂಸ್ಕೃತಿಯನ್ನು ಬಿಂಬಿಸುವ ರೂಪದಲ್ಲಿ ಬಂದಿದ್ದಾರೆ. ಹಾಗೆ ಕಾಲೇಜು ಅಭಿವೃದ್ಧಿ ಸಮಿತಿಯ ಸದಸ್ಯರಾದ ಶ್ರೀ ರಾಜಮೂರ್ತಿ ಸರ್ ಬಂದಿದ್ದಾರೆ, ಅವರಿಗೆ ಪ್ರೀತಿಯ ಸ್ವಾಗತ. ಹಾಗೆ ಪತ್ರಕರ್ತ ಮಿತ್ರರಾದ ಸದಣ್ಣ ಬೆಳಗ್ಗೆಯಿಂದ ನಮ್ಮ ಜೊತೆಗಿದ್ದಾರೆ. ಹಾಗೆ ಯೂಟ್ಯೂಬರ್ಸ್ ನಮ್ಮ ವಿದ್ಯಾರ್ಥಿಯ ಮೇಘನಾ ಅಂತ JR ಅವರ ತಾಯಿ, ಅವ್ರದ್ದು ಯೂಟ್ಯೂಬ್ ಚಾನಲ್ ಇದೆ. ಅವರು ನಿನ್ನೆನೇ ಅನುಮತಿ ತಗೊಂಡು ಬರ್ತೀವಿ ಅಂತ ಹೇಳಿದ್ದಾರೆ. ಅವರಿಗೂ ಸಹ ಕಾಲೇಜಿನ ಪರವಾಗಿ ಅನಂತ ಅನಂತ ಧನ್ಯವಾದಗಳು.
ಗೌರವ ಸಮರ್ಪಣೆ
ಇದೀಗ ಯಜಮಾನರಾದ ಡಾಕ್ಟರ್ ಕೆ ಉಮೇಶ್ ಅವರಿಂದ ಒಂದು ಕಿರು ಕಾಣಿಕೆ ದಯಮಾಡಿ. ಎಷ್ಟು ಕೊಟ್ಟರು ಸಾಲದು. ನಿಮ್ಮ ಶರೀರ ಮತ್ತು ಶಾರೀರಕ್ಕೆ ಬೆಲೆ ಕಟ್ಟಲಾಗಲ್ಲ. ಆದರೂ ನಮ್ಮ ಪ್ರಿನ್ಸಿಪಾಲ್ ಮನಸ್ಸು ಮಾಡಿ ಕೊಡ್ತಾ ಇದ್ದಾರೆ. ಎಲ್ಲರೂ ಸ್ವೀಕರಿಸಬೇಕು.
ನಿಮ್ಮ ಟೀಮವ್ರು ಎಲ್ಲರೂ ಇದ್ದೀರಾ?
ಎಲ್ಲ.
ಜನಪದ ಸಂಸ್ಕೃತಿಯನ್ನು ಬಿಂಬಿಸುವ ಉಡುಗೆ ತೊಡುಗೆಗಳನ್ನು ತೊಟ್ಟಿರುವ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ, ಬಹುಶಃ ಕರ್ನಾಟಕ ರಾಜ್ಯದ ಸರ್ಕಾರಿ ಕಾಲೇಜುಗಳಲ್ಲಿ ಅವರವರ ಪ್ರಾದೇಶಿಕ ಜನಪದೀಯ ಸಂಸ್ಕೃತಿಯನ್ನು ಬಿಂಬಿಸುವಂತಹ ಇಂತಹ ಅಚ್ಚುಕಟ್ಟಾದಂತಹ ಕಾರ್ಯಕ್ರಮಗಳು ರಾಜ್ಯದ ಮೂಲೆ ಮೂಲೆಗಳಲ್ಲಿ ನಡೀತಾ ಇರುವಂಥದ್ದು ಅತ್ಯಂತ ಸಂತಸದ ವಿಷಯವಾಗಿದೆ. ಈ ನೆಲದ ಜೀವಸತ್ವವನ್ನು ಹಿಡಿದಿಡುವಂತಹ ಶಕ್ತಿ ಅದು ಜನಪದ ಕಲಾ ಪ್ರಕಾರಗಳಿಗೆ ಇದೆ ಅನ್ನೋದನ್ನು ನಾವಿಲ್ಲಿ ಅರ್ಥಕೊಳ್ಬೇಕಾಗುತ್ತೆ. ನೆಲಮೂಲ ಸಂಸ್ಕೃತಿಯನ್ನು ಬಹುಶಃ ನಮ್ಮೊಳಗಡೆ ಅಡಕವಾಗಿರುವುದನ್ನು ಅದು ಬಾಹ್ಯ ಸ್ಥಿತಿಗೆ ನಾವು ತರುವಂತಹ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ. ಅಂಟಿಕೆ ಪೆಟ್ಟಿಗೆ ಬೆಳಗ್ಗೆ ಆ ತಂಡ ಕಾಲೇಜಿಗೆ ಆಗಮಿಸಿ ಜ್ಯೋತಿಯನ್ನು ಕಾಲೇಜಿನ ಬೆಳಕಾಗಿರುವ ಜ್ಯೋತಿಗೆ ಹಚ್ಚುವುದರ ಮೂಲಕ ಬಹುಶಃ ಕಾಲೇಜಿನ ಯಜಮಾನನಾದ ನಾನು ಅವರನ್ನು ಬರಮಾಡಿಕೊಂಡಿದ್ದು ನನಗೆ ತುಂಬ ಸಂತೋಷವನ್ನು ನೀಡಿತು. ನಾವು ಮೊನ್ನೆ ತನಕನೂ ಮಾತಾಡ್ತಾ ಇದ್ವಿ, ನಮ್ಮ ಜನಪದೀಯ ಸಂಸ್ಕೃತಿಯ ಮರುಸೃಷ್ಟಿ ಅಂತ. ಮರುಸೃಷ್ಟಿ ಅಲ್ಲ, ಅದು ಮರುಹುಟ್ಟಾಗಬೇಕು. ಸೃಷ್ಟಿ ಬಹುಶಃ ಅದು ಬಂದು ಹೋಗುವಂಥದ್ದು, ಅದು ಸೃಜಿಸಲ್ಪಡುವಂಥದ್ದು. ಹುಟ್ಟಿದೆಯಲ್ಲ, ಅದು ಮರು ಜೀವವನ್ನು ಪಡ್ಕೊಳ್ಳುವಂಥದ್ದು.
ಹಾಗಾಗಿ ಸೃಷ್ಟಿಗೆ ಬದಲಾಗಿ ಅದು ಹುಟ್ಟು, ನಮ್ಮ ಸಂಸ್ಕೃತಿಯ ಹುಟ್ಟು, ನಮ್ಮ ಜನಪದೀಯ ಹುಟ್ಟು ಆಗಬೇಕು ಅನ್ನುವಂಥದ್ದು. ಬಹುಶಃ ನಾವು ಅವಕಾಶ ಕೊಡದೆ ಬಹುಶಃ ಈ ಎಲ್ಲ ಸಂಸ್ಕೃತಿಗಳು ನಮ್ಮೊಳಗಡೆ ಒದುಗಿಕೊಂಡು ಹೋಗ್ಬಿಟ್ಟಿತ್ತು. ಬಹುಶಃ ಅದನ್ನು ಏನು ಅದು ವ್ಯಕ್ತ ಮಾಡಲಿಕ್ಕೆ ಅವಕಾಶವನ್ನು ಕೊಟ್ಟಾಗ ಈ ಎಲ್ಲ ಜನಪದೀಯ ಅಂಶಗಳು ನಮ್ಮ ಮನೆಯಿಂದ, ನಮ್ಮ ಮನೆ ಅಂಗಳದಿಂದ, ನಮ್ಮ ಹಳ್ಳಿಯಿಂದ ಅದು ಬಿತ್ತರಗೊಳ್ಳಲಿಕ್ಕೆ ಸಾಧ್ಯತೆ ಆಗುತ್ತೆ. ಬಹುಶಃ ಇಂತಹ ಒಂದು ಜನಪದೀಯ ಒಂದು ಹಬ್ಬ ಏನಿದೆಯಲ್ಲ, ಆಚರಣೆ ಏನಿದೆಯಲ್ಲ, ಸಂಭ್ರಮ ಏನಿದೆಯಲ್ಲ, ಅದು ಪ್ರತಿ ವರ್ಷವೂ ನಮ್ಮ ಮಕ್ಕಳಲ್ಲಿ ಉದ್ದೀಪನಗೊಳಿಸುವಂಥ ಪ್ರಯತ್ನ ನಾವು ಮಾಡಬೇಕಾಗುತ್ತೆ. ವಿದ್ಯಾಸಂಸ್ಥೆಯಲ್ಲಿ ಇಂತಹ ಒಂದು ಆರೋಗ್ಯಕರವಾದಂತಹ ಬೆಳವಣಿಗೆಗಳು ಅದು ನಮ್ಮ ಮರುಹುಟ್ಟು, ನಮ್ಮ ಜನಪದೀಯ ಮರುಹುಟ್ಟು ಅಂತೇಳಿ ನಾವು ತಿಳ್ಕೊಳ್ಬೇಕಾಗುತ್ತೆ. ಬಹುಶಃ ಇಲ್ಲಿ ಶಬ್ದದ ಒಂದು ಕರ್ಕಶ ಏನು ಅನ್ನೋದು ನಾವು ನೀವೆಲ್ಲ ಅರ್ಥ ಮಾಡ್ಕೊಂಡಿದ್ದೀವಿ. ಬಹುಶಃ ಮುಂದಿನ ದಿನಗಳಲ್ಲಿ ಅದಕ್ಕೊಂದು ಕಾಯಕಲ್ಪವನ್ನು ನಾವು ತಗೊಳ್ಬೇಕಾಗುತ್ತೆ. ಒಳ್ಳೊಳ್ಳೆ ಕಾರ್ಯಕ್ರಮಗಳು ಈ ವೇದಿಕೆ ಮೂಲಕ ಅದು ಮೂಡಿ ಬರಲಿ ಅನ್ನುವಂತಹ ಮಾತನ್ನು ಹೇಳ್ತಾ, ನಮ್ಮ ಆಹ್ವಾನಕ್ಕೆ ತಾವೆಲ್ಲರೂ ಕೂಡ ಪ್ರೀತಿಯಿಂದ ಆಗಮಿಸಿದ್ದೀರಿ. ಕಾಲೇಜಿನ ಪರವಾಗಿ, ಜನಪದ ಹಬ್ಬದ, ಜನಪದ ಆಚರಣೆಯ, ಜನಪದ ಉತ್ಸವದ ಪರವಾಗಿ ನಿಮಗೆ ಪ್ರೀತಿಯ ಸ್ವಾಗತವನ್ನು ಮತ್ತು ಅಭಿನಂದನೆಗಳನ್ನು ಹೇಳ್ತಾ, ನಮ್ಮ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಲಿ, ನಮ್ಮ ಮಕ್ಕಳಿಗೆ ಈ ಕಾರ್ಯಕ್ರಮ ಅತ್ಯಂತ ತೃಪ್ತಿಯನ್ನು ನೀಡಲಿ ಅನ್ನುವಂಥ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ರಿಗೂ ಅನಂತ ಅನಂತ ಧನ್ಯವಾದಗಳು.
ಮೇಡಮ್, ಬನ್ನಿ.
ಉದ್ಘಾಟನೆಯನ್ನು ಮಾಡಿದ್ದೇವೆ, ಉದ್ಘಾಟನೆಯನ್ನು ಮಾಡಿದ್ದೇವೆ.
ಬನ್ನಿ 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 ಬನ್ನಿ. ಏನಿದು ಸ್ಪೆಷಲ್ ಏನು ನಿಮ್ಮಲ್ಲಿ ಇವತ್ತು? ಇದೇನಿದು? ಮಾರಿ ಉಂಡೆ. ಹಾಂ, ಓಕೆ. ಇದು ಖೀರು.
ಖೀರು.
ಹಾಂ ಹಾಂ ಹಾಂ.
ಹೋಳಿಗೆ, ರೈಸು.
ಕೊಡಗ. ಹಾಂ ಹಾಂ. ಕಾಯಿ ರಸ, ಕಾಯಿ ರಸ. ಸಾರು. ಹಾಂ ಹಾಂ. ಇದು ಮಾವಿನ ಗೊಜ್ಜು.
ಇದೇನಿದು ಸ್ವೀಟಾ?
ಕೋಳಿಕಾಲು ಕಜ್ಜಾಯ. ಏನದು? ಬೇಡ ಬೇಡ, ಚಿಕನ್ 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 ಇರಲಿ. ರಾಗಿ ಹಾಲಾ? ರಾಗಿ ಹಾಲು. ಇದೇನದು? ಓ ಹೋ ಹೋ, ಜಾಮೂನು.